ಅದಕ್ಕಾಗಿ ಬಹುಶಃ ಇವತ್ತು ನಿಮ್ಮ ಹತ್ರ ಎಲ್ಲ ಸಹಕಾರ ಬೇಕಂತ ಕೇಳಿಕೊಂಡು, ಮೂರನೇದು ನಾನು ನಿಮ್ಮ ಹತ್ರ ಎಲ್ಲ ಕೇಳೋದಿಷ್ಟೇ, ದಯವಿಟ್ಟು ತಮ್ಮ ತಮ್ಮ ಆಸನಕ್ಕೆ ಹೋಗಿ ತಾವೆಲ್ಲ ಸಹಕಾರ ಕೊಡಬೇಕು. ಇದರಲ್ಲಿ ಒಂದು ನಾವೊಂದು ಒಂದು ನಿಮಿಷ ಐದರಲ್ಲಿ ಎಲ್ಲ ತಮ್ಮ ನಿಮ್ಗೆ ಗೊತ್ತಿದೆ, ಮಳೆಗಾಲ ಅಧಿವೇಶನ ಏನೆಲ್ಲ ಅತಿವೃಷ್ಟಿ ಅನಿವೃಷ್ಟಿ ಎಲ್ಲ ಆಗ್ತಾ ಉಂಟು, ಇದು ಕೂಡ ವಿಚಾರಗಳು. ಎರಡನೇದೇನ ಎರಡನೇದೇನಂತ ಹೇಳಿದರೆ, ನಿಮ್ಮ ಪ್ರತಿಭಟನೆ ಎಲ್ಲ ಕೂಡ ನಿಯಮ ಅನುಸಾರವಾಗಿರುವಂಥ ವಿಚಾರ ಆಗಲಿ. ನನಗೆ ಗೊತ್ತಾಯ್ತು, ಒಂದು ನಿಯಮ ಇದೆ, ಒಂದು ಸಂಪ್ರದಾಯ, ಒಂದು ಪ ಒಂದು ಬಂದಂತಿದೆ. ಅದಕ್ಕೆ ನಾನು ನಾನು ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷದ ಎಲ್ಲರಿಗೂ ಕೂಡ ಹೇಳುದಿಷ್ಟೇ, ಇದಕ್ಕೊಂದು ಶಿಸ್ತು ತರುವಂಥ ಜವಾಬ್ದಾರಿ ನಮ್ದು, ನಿಮ್ದೆಲ್ಲರ ಜವಾಬ್ದಾರಿ. ಇವತ್ತು ನಾವು ಇಲ್ಲಿರ್ಬೋದು, ನಾನು ನಾಳೆ ಅಲ್ಲಿ ಕೂಡ ಪ್ರತಿಭಟನೆ ಮಾಡೋ ಜಾಗದಲ್ಲಿ ಕೂಡ ನಾನು ಇರ್ಬೋದು. ನಾನು ಕೂಡ ಒಂದು ನಾವು ಹಿಂದೆ ಕೂಡ ನಾವು ತಪ್ಪು ಮಾಡಿ ಮಾಡಿ ಇಲ್ಲ ಅಂತ ನಾನು ಹೇಳುವುದಿಲ್ಲ. ಹಿಂದಿನೆಲ್ಲ ಮರೆತು ಬಿಟ್ಟು ನಾವಿಲ್ಲಿ ಪ್ಲೇ ಕಾರ್ಡ್ ಪ್ರದರ್ಶಿಸುವುದು, ಇನ್ನೊಂದು ಪ್ರದರ್ಶಿಸುವುದು, ಇವರು ಪ್ರದರ್ಶನ ಮಾಡಿದಾಗ ನೀವು ಅಲ್ಲಿ ಪ್ರದರ್ಶನ ಮಾಡೋದು, ಮಾ ಮಾಧ್ಯಮ ನೋಡುವವರಿಗೆ ಎಲ್ಲರ ಗೌರವ ಕುಂಚಿತ ಆಗಲಿ ಕುಂಠಿತ ಆಗಲಿ ನಮ್ಗೆ ಎಲ್ಲಿ ಕೂಡ ಅವಕಾಶ ಬೇಡ. ಆದ ಕಾರಣ ಸಿಸ್ಟಮ್ಯಾಟಿಕ್ ಆಗಿ ಒಂದು ಉತ್ತಮ ರೀತಿಯ ಬೆಳವಣಿಗೆಯನ್ನು ತೋರಿಸುವ ಅವಕಾಶ ಇದೆ. ಸೊ ಪ್ಲೇ ಇದಕ್ಕೆ ಆದ ಬಲ ಕಟ್ಟುನಿಟ್ಟಿನ ಕ್ರಮವನ್ನು ನಾನು ಎಲ್ಲ ಇಡೀ ಯಾರು ಆ ಕಡೆ ತೋರಿಸಿದ್ದು ಕೂಡ ತಗೊಳ್ತೇನೆ, ಈ ಕಡೆ ಕೂಡ ಒಮ್ಮೆ ಅದಕ್ಕೆ ಫುಲ್ ಸ್ಟಾಪ್ ಬೀಳಬೇಕು ಇದಕ್ಕೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಉತ್ತಮವಾದ ಬ್ಯೂಟಿ ಆಫ್ ಇಂಡಿಯನ್ ಡೆಮೋಕ್ರಸಿಯನ್ನು ನಾವು ಈ ಅಸೆಂಬ್ಲಿಯಲ್ಲಿ ತೋರಿಸಬೇಕು. ತಾವೆಲ್ಲರೂ ಕೂಡ ಬಹುಶಃ ಇವತ್ತು ಆಸನ ಸ್ವೀಕಾರ ನಮಗೆಲ್ಲ ಸಹಕಾರ ಕೊಡಬೇಕು,
ಇಲ್ಲ ಅಧ್ಯಕ್ಷರೇ,
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಈಗ ಮುಖ್ಯಮಂತ್ರಿಗಳು ಉತ್ತರ ಕೊಡುವಂತ
ಉತ್ತರ ಕೊಡ್ಲಿಕ್ಕೆ ಅವಕಾಶ ಮಾಡಿ ಹೇಳಿ ಬಯಸ್ತೇನೆ.
ಪ್ಲಕಾರ್ಡ್ ಎಲ್ಲ ನಿಮ್ಮ ನಾಯಕರೇ ತೋರಿಸಿದ್ದಾರೆ ಎಲ್ಲ.
ಸಂದರ್ಭದಲ್ಲಿ ಎಲ್ಲೋ ಒಂಥರ ಮರೆಮಾಚಿ
ಆಯ್ತು,
ನಿನ್ನೆ ಇಲ್ಲಿ ನಮ್ಮ ಆಡಳಿತ ಪಕ್ಷದವರೆಲ್ಲರೂ ತೋರಿಸಿದ್ದಾರೆ.
ಇವತ್ತು ಜನಪ್ರತಿನಿಧಿಗಳನ್ನ ಬಿಟ್ಟು ಅವ್ರು ಇವತ್ತು ಉತ್ತರ
ನಾನು ಹೇಳ್ತೀನಿ
ನನಗೆ ನೀವೇನ್ ಹೇಳಿದ್ರಿ, ನಿಮ್ ಚೇಂಬರ್ ಅಲ್ಲಿ ಬಂದಾಗ ಆತರ
ಕೊಡ್ತಕ್ಕಂಥ ಕೆಲಸ ಅವ್ರನ್ನ ಇದನ್ನ
ಸ್ವಾಮಿ, ನೀವು ತೋರ್ಸಿದ್ರಿ, ನಾವು ತೋರ್ಸಿದೀವಿ
ಯಾವ್ದು ಮಾಡಿಲ್ಲ ಅಂದ್ರಿ.
ಮಾಡ್ಲಿಕ್ಕೆ ಹೊರಟಿದಾರ.
ಅಷ್ಟೇ.
ಅಲ್ಲೇ ತೋರಿಸ್ತಾ ಇದಾರಲ್ಲ ಪ್ಲಕಾರ್ಡ್ಸ್,
ಮೊದಲೇ ಆಯ್ತು, ಅವ್ರು ಚರ್ಚೆ ಮಾಡಿ
ಹಾಗಾಗಿ
ಮಾನ್ಯ ಅಧ್ಯಕ್ಷ,
ಕೂತ್ಕೊಳ್ಳಿ. ಅದ್ರಲ್ಲಿ ಏನಾಯ್ತು ಈಗ?
ಅಲ್ಲೇ ತೋರಿಸಿದಾರಲ್ಲ ಪ್ಲಕಾರ್ಡು.
ದಯಮಾಡಿ ದಯಮಾಡಿ
ಇವತ್ತು ಕರ್ನಾಟಕ ರಾಜ್ಯದ
ಪೊನ್ನಣ್ಣ ವೇಟ್
ಅಧಿಕಾರಿಗಳನ್ನೇ ಇದರಲ್ಲಿ ಇಕ್ಕಟ್ಟಿಗೆ ಸಿಕ್ಸ್ತಕ್ಕಂಥದ್ದು ಜನಪ್ರತಿನಿಧಿ.
ಕರ್ನಾಟಕ ಒಂದ್ ನಿಮಿಷ
ವಸಂತ, ನಾನು
ಈ ರೀತಿ ಗದ್ದಲ
ಅವರು ಪ್ರದರ್ಶನ
ನಾನು
ಮಾಡ್ಕೊಂಡಿದ್ರೆ
ಮಾಡಿದಾರಲ್ಲ.
ನಿನ್ನೆ ಅದಕ್ಕೆ
ಸದನ ನಡೆಸಿದ್ರೆ ಪ್ರಯೋಜನ ಆಗೋದಿಲ್ಲ. ಜನ ನೋಡ್ತಾ ಇದ್ದಾರೆ.
ನೀವು ಕೂತ್ಕೊಳ್ಳಿ ಅವರೇ, ಅಲ್ಲಿ
ಮಾಡಿ ಫಸ್ಟ್ ಆಡಳಿತ ಪಕ್ಷದವ್ರನ್ನ ಒಂದ್ ನಾಲ್ಕು ಜನ ಸಸ್ಪೆಂಡ್ ಮಾಡಿ.
ಅಲ್ಲ ಸ್ವಾಮಿ, ಅವ್ರು ತೋರ್ಸಿದ್ಕೆ ನಾವು ತೋರ್ಸಿದೀವಿ,
ನೀವು ಕೂತ್ಕೊಳ್ಳಿ ಅಲ್ಲಿ, ಅದ್ರಲ್ಲಿ
ಮಾನ್ಯ ಅಧ್ಯಕ್ಷರೇ,
ಅವ್ರು ತೋರ್ಸ ನಾವ್ಯಾಕೆ ತೋರ್ಸೋಣ?
ಮಾತಾಡ್ತಾ ಹೇಳ್ತೇನೆ.
ಬಹಳ ಮುಖ್ಯವಾದಂತಹ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ, ದಯವಿಟ್ಟು ಕೇಳಿ. ಬಹಳ ಮುಖ್ಯವಾದಂತಹ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ,
ಅಧ್ಯಕ್ಷರೇ, ಸಭೆಯ ಹಾಳು.
ಈಗ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಇಲ್ಲಿ ಆಯ್ತು, ಅಲ್ಲಿ ಕೂತ್ಕೊಳ್ಳಿ.
ಅದೊಂದು ನಿಮಿಷ ಕೊಡ್ಬೇಕು, ಚರ್ಚೆ ಕೊಡಿ.
ಈಗ
ಇವತ್ತು ಸದನವನ್ನ ಈ ಒಂದ್ ರೀತಿಯಾದಂತಹ ಪರಿಸ್ಥಿತಿಯ ನಿರ್ಮಾಣ ಆಗಿದೆ ಕರ್ನಾಟಕ ರಾಜ್ಯದಲ್ಲಿ.
ನಿನ್ನೆ
ಮಾನ್ಯ ಅಧ್ಯಕ್ಷರೇ, ದಯವಿಟ್ಟು ಒಂದ್ ನಿಮಿಷ ಕೇಳಬೇಕು, ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಒಂದು ನಿಮಿಷ ಆಯ್ತು, ಅಲ್ಲಿ ಕೂತ್ಕೊಳ್ಳಿ, ನಾನು ಹೇಳ್ತೇನೆ.
ಕಳ್ಳರು
ಕೂತ್ಕೊಳ್ಳಿ ಇವ್ರೆ.
ಅಧ್ಯಕ್ಷರೇ, ಕರ್ನಾಟಕ ರಾಜ್ಯಾದ್ಯಂತ ಇವತ್ತು
ಆ ತರ
ಪ್ರವಾಹಕ್ಕೊಳಗಾಗಿದೆ. ಮಲೆನಾಡು ಪ್ರದೇಶದಲ್ಲಿ ಇವತ್ತು ಭೂಕುಸಿತ ಆಗ್ತಾ ಇದೆ.
ಆಯ್ತು, ಅಲ್ಲಿ ಕೂತ್ಕೊಳ್ಳಿ ಇವ್ರೆ, ನೀವು ಕೂತ್ಕೊಳ್ಳಿ ಅಲ್ಲಿ.
ಕೂಗ್ರಿ. ನನ್ನ ಸಿ ಎಲ್ ಪಿ ಅಲ್ಲಿ ಹೇಳಿದಾರೆ ಎಲ್ಲ ಕೂಗಿ. ಹಾ, ಮುಖ್ಯಮಂತ್ರಿಗಳು ಹೇಳಿದಾರಲ್ಲ ಕೂಗಿ
ಆಯ್ತು, ಕೂತ್ಕೊಳ್ಳಿ ನೀವು
ಅಲ್ಲ, ಒಂದು ಅಡ್ಜರ್ನ್ಮೆಂಟ್ ಮೋಷನ್ ಮೂವ್ ಮಾಡಿದ್ದೀನಿ, ಕೂತ್ಕೊಳ್ಳಿ.
ಅಲ್ಲಿ ಕೂತ್ಕೊಳ್ಳಿ.
ಕೂಗಿ ಕೂಗಿ.
ಸಿ ಎಲ್ ಪಿ ಅಲ್ಲಿ ಹೇಳಿದ್ದಾರೆ, ಕೂಗಿ ಯಾರು ಗಲಾಟೆ ಮಾಡಲ್ಲ ಅಂತ.
ಈಗ ಒಂದು ನಿಮಿಷ, ಒಂದು ನಿಮಿಷ ಆಯ್ತು, ಒಂದು ನಿಮಿಷ ಕೂತ್ಕೊಳ್ಳಿ.
ಹಾ, ಗಲಾಟೆ ಮಾಡು ಅಂತ ಹೇಳಿದ್ದಾರೆ, ಮಾಡಿ ಬರ್ರಿ. ರಾ ಓದಪ್ಪ, ಏಯ್
ಕೂರ್ಬೇಕು ನಮ್ಮವ್ರು ಕೂತ್ರೆ.
ಗುರು ಓದಪ್ಪ.